ಇನ್ನು priyank kharge ವಿರುದ್ಧ shivananda patil ಬೇಸರ ವ್ಯಕ್ತಪಡಿಸಿದ್ದಾರೆ. ಹೋರಾಟಗಾರರ ಎದುರು ಸಚಿವರು ಅಸಮಾಧಾನ ತೋರಿಸಿದ್ದಾರೆ ಅಂತ. ಪ್ರಿಯಾಂಕ್ ಮಧ್ಯಪ್ರವೇಶದಿಂದ ಸಮಸ್ಯೆ ಸೃಷ್ಟಿಯಾಯಿತು, ಇದರಲ್ಲಿ ನನ್ನ ಇಲಾಖೆಯ ಅಧಿಕಾರಿಗಳ ತಪ್ಪಿಲ್ಲ ಅಂತ ಎಪಿಎಂಸಿ ಸಚಿವ shivananda patil ಹೇಳಿಕೆ ಕೊಟ್ಟಿದ್ದಾರೆ. ನೀವು ನನ್ನ ಬಳಿ ಯಾಕೆ ಬರೋದಕ್ಕೆ ಹೋದ್ರಿ, ಸಚಿವ priyank kharge ಬಳಿ ಹೋಗಬಹುದಿತ್ತು ಅಂತ. kalaburagi ಎಪಿಎಂಸಿಯಲ್ಲಿ ಶಾಪ್ಗಳ ವಿವಾದಕ್ಕೆ ಸಂಬಂಧಪಟ್ಟಂತೆ ಕಮರ್ಷಿಯಲ್ ಶಾಪ್ಗಳ ತೆರವಿಗೆ ವಿರೋಧ ವ್ಯಕ್ತಪಡಿಸ್ತಾ ಇದ್ರು. ವಿಜಯಪುರಕ್ಕೆ ಪಾದಯಾತ್ರೆ ಯಾಕೆ ಬಂದಿದ್ದೀರಿ, ಈ ಸಮಸ್ಯೆ ಕಲಬುರಗಿಯಲ್ಲೇ ಬಗೆಹರಿಸಿಕೊಳ್ಳಿ ಅಂತ shivananda patil ಹೇಳ್ತಾ ಇದ್ದಾರೆ.
ಏನಾಗಿದೆ, ಅವ್ರು ವ್ಯಾಪಾರಸ್ಥರು ಒಂದು ಟೀಮ್ ಮಾಡ್ಕೊಂಡು ಅವರು ಆವೇಶನಾಗೆ ಇದ್ರು. ನಾ ಅಂದೆ ಹಂಗ ಆಗುದಿಲ್ಲ, ನಾ ಕಾನೂನು ಪ್ರಕಾರ ಮಾಡ್ಬೇಕಾಗ್ತದೆ, ಇದು ಮಾಡಿ. ಅಲ್ಲಿ ಏನಾಗಿದೆ, ಅವ್ರು ವ್ಯಾಪಾರಸ್ಥರು ಒಂದು ಟೀಮ್ ಮಾಡ್ಕೊಂಡು ಅವರು ನಂಬಲ್ಲಿ ಬಂದು ಹಚ್ಕೊಂಡಿಲ್ಲ.
ಹೌದು ಸರ್.
ಅವ್ರಿಗೆ ಭಾಳ ಭಾಳ ಒದ್ದಾಡಿದ್ಮೇಲೆ 2 ತಿಂಗಳು ಟೈಮ್ ಕೊಡ್ತೀನಿ ನೋಡಿ, ಇಷ್ಟು ಬಿಟ್ರೆ ಅಷ್ಟೇ ಕೊಡ್ರಂದ್ರೆ 2 ತಿಂಗಳು ಮುಗಿದ್ಮೇಲೆ ಅಲ್ಲಿ ಹೋಗ್ಯಾರ ಅವ್ರು.
ಹೌದೌದು, ಅಷ್ಟೇ ಸರ್.
ಅಷ್ಟಾಗಿದ್ದು ಇಷ್ಟೇ ಆಗ್ಯದ.
ಜರ್ಕಟ್ ಅವಾಗ ಏನಾದ್ರು ನೀವು ಸ್ವಲ್ಪ ಇದು ಮಾಡಿದ್ರೆ ಅವ್ರ ಪಾಪ ಸೆಕ್ರೆಟರಿ ಅವಾಗೆ ಖಾಲಿ ಮಾಡಿಸ್ತೀರಿ. ನಿಮ್ ಕೆಲಸ ನಮಗ್ ಇದು ಸರ್. ಆದ್ರೆ ಇಲ್ಲಿ ಬಂದ ಉದ್ದೇಶ ಇಷ್ಟು ದಿವ್ಸ ಕುಂತರು ಸರ್ ಗಮನ ಎಷ್ಟು ಯಾಕೆ ಕೇಳವಲ್ರಲ್ಲಪ್ಪ ಅಂತ ಒಂದ್ರಿ.
ಇಲ್ಲ, ನನ್ ಗಮನಕ್ಕೆ ಬಂದಿಲ್ಲ. ಸುಮ್ಮನೆ ಆವೇಶ ಅವನು ತಂದಿಲ್ಲ, ನಮ್ ಡೈರೆಕ್ಟರ್ ತಂದಿಲ್ಲ.
ಅಟ್ಲೀಸ್ಟ್ ಈ ನಮ್ಮನೆಗ್ ಬಂದ್ ಕುಂತಾರಂತೆ ನೀವು ಅವ್ರಿಗೇನ
ಹೇಳ್ಬೇಕಾಗಿತ್ತು ಬಿಡ್ರಿ, ನೀವು ಹೇಳ್ಬೇಕಾಗಿತ್ತಲ್ರಿ.
ತಾವ್ ಅವ್ರಿಗೇನ ಏನಾರ ಒಂದ್ ಮಾತಾಡಿ ಅವ್ರ ಬಳಿ ಏನು ವಿಷಯ ಬರ್ತಾರ ತಿಳ್ಕೊಂಬಂತ ಮತ್ತೊಂದು ಏನಿಲ್ಲ.
ಈಗ ನಾನಂತೂ ಮಾಡ್ತೀನಿ, ನೀವು ಪ್ರಯತ್ನ ಮಾಡ್ರಿ. ಒಂದ್ ರಿಟ್ ಹಾಕಿಸಿದ್ರೆ ಬಹಳ ಒಳ್ಳೇದು. ನಾವು ನಿಮ್ ಸಪೋರ್ಟಿಗೆ ಏನ್ ಡಾಕ್ಯುಮೆಂಟ್ಸ್ ಬೇಕು ನಾವು ಡಿಪಾರ್ಟ್ಮೆಂಟ್ ಇಂದ ಹಾಕ್ತೀವಿ.
ಆಯ್ತು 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 ಸರ್, ಮಾಡಿ.
ಆವೇಶನಾಗೆ ಇದ್ರು. ನಾ ಅಂದೆ ಹಂಗ ಆಗುದಿಲ್ಲ, ನಾ ಕಾನೂನು ಪ್ರಕಾರ ಮಾಡ್ಬೇಕಾಗ್ತದೆ, ಇದು ಮಾಡಿ. ಅಲ್ಲಿ ಏನಾಗಿದೆ, ಅವ್ರು ವ್ಯಾಪಾರಸ್ಥರು ಒಂದು ಟೀಮ್ ಮಾಡ್ಕೊಂಡು ಅವರು.
ಹೌದು ಸರ್.
ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಓಂ ಪ್ರಕಾಶ್ ಮುನ್ನೂರ್ ಲೈವ್ ಕನೆಕ್ಟ್ ಆಗಿದ್ದಾರೆ. ಓಂ ಪ್ರಕಾಶ್, priyank kharge ವಿರುದ್ಧ shivananda patil ಬೇಸರ ವ್ಯಕ್ತಪಡಿಸಿದ್ದಾರೆ ಅಂತ ಹೇಳುವಂತದ್ದು, ಏನೆಲ್ಲ ನಡೆದಿದೆ ಘಟನೆ, ಸಮಸ್ಯೆ ಸೃಷ್ಟಿಯಾಯಿತು ಪ್ರಿಯಾಂಕ್ ಮಧ್ಯಪ್ರವೇಶದಿಂದ ಅಂತ ಹೇಳಿದ್ದಾರೆ. ಯಾಕೆ ಸಮಸ್ಯೆ ಸೃಷ್ಟಿಯಾಯಿತು ಅಂತ ಎಪಿಎಂಸಿ ಸಚಿವ shivananda patil ಅವರ ಹೇಳಿಕೆಯ ಮರ್ಮ ಏನು?
ಶ್ರೀಲಕ್ಷ್ಮಿ, kalaburagi ಎಪಿಎಂಸಿಯಲ್ಲಿ ಕಮರ್ಷಿಯಲ್ ಶಾಪ್ಗಳ ತೆರವಿಗಾಗಿ ಏನು ಅಲ್ಲಿರುವಂತಹ ಹೋರಾಟಗಾರರು ಸುಮಾರು 45ರಿಂದ 50 ದಿನಗಳವರೆಗೂ ಕೂಡ ಆ ಎಪಿಎಂಸಿಯ ಮುಂಭಾಗದಲ್ಲಿ ಹೋರಾಟವನ್ನ ನಡೆಸ್ತಾ ಇರ್ತಾರೆ. ಆದ್ರೆ ಹೋರಾಟಗಾರರಿಗೆ ಯಾವುದೇ ರೀತಿಯಾದಂತಹ ಒಂದು ಸ್ಪಂದನೆಯನ್ನ ಸಿಗೋದಿಲ್ಲ. ಹಾಗಾಗಿ ನೇರವಾಗಿ ಕೃಷಿ ಮಾರುಕಟ್ಟೆ ಸಚಿವರು ಎಪಿಎಂಸಿ ಸಚಿವರಾಗಿದ್ದಂತ shivananda patil ಅವರ ಗಮನಕ್ಕೆ ತರಬೇಕು ಅನ್ನುವಂತ ನಿಟ್ಟಿನಲ್ಲಿ ಹೋರಾಟಗಾರರು ಎಲ್ಲರೂ ಕೂಡ ಕಲಬುರಗಿಯಿಂದ ವಿಜಯಪುರದವರೆಗೂ ಕೂಡ ಪಾದಯಾತ್ರೆಯನ್ನ ಮಾಡಿ ಶಿವಾನಂದ ಪಾಟೀಲ್ರ ಮನೆ ಮುಂದೆ ಪ್ರತಿಭಟನೆಯನ್ನ ನಡೆಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಕಲಬುರಗಿಯಿಂದ ವಿಜಯಪುರಕ್ಕೆ ಪಾದಯಾತ್ರೆ ಮೂಲಕ ಪ್ರತಿಭಟನೆಯನ್ನ ನಡೆಸ್ಕೊಂತ ಹೇಳ್ತಾರೆ. ಯಾವಾಗ ಇವರು ಪಾದಯಾತ್ರೆ ಮೂಲಕ ಬರ್ತಾ ಇದ್ದಾರೆ ಅನ್ನುವಂತ ವಿಚಾರ ತಿಳಿದಂತ ಎಪಿಎಂಸಿ ಸಚಿವರಾದಂತ ಶಿವಾನಂದ ಪಾಟೀಲ್ರು ಎಲ್ಲರನ್ನ ಕೂಡ ವಿಜಯಪುರದ ಬಾಗೇವಾಡಿ ಬಳಿಯೇ ಅವರನ್ನ ಕರ್ಸ್ಕೊಳ್ತಾರೆ. ಅಂದ್ರೆ ಸಮಸ್ಯೆ ಏನಿದೆ ಅನ್ನೋದ್ರ ಬಗ್ಗೆ ಕೇಳೋದಕ್ಕೆ ಅಂತ ಹೇಳಿ ಕರ್ಸ್ಕೊಳ್ತಾರೆ. ಕರ್ಸ್ಕೊಂಡಂತ ಸಂದರ್ಭದಲ್ಲಿ ಇವರೆಲ್ಲರೂ ಕೂಡ ಅಂದ್ರೆ ಹೋರಾಟಗಾರರು ತಮ್ಮ ಬೇಡಿಕೆಯನ್ನ ಹೇಳಿರ್ತಾರೆ. kalaburagi APMC ಯಲ್ಲಿರುವಂತಹ ಏನು ಕಮರ್ಷಿಯಲ್ ಶಾಪ್ಗಳನ್ನ ತೆರವು ಮಾಡಬೇಕು, ಅದು ರೈತರಿಗೆ ಅನುಕೂಲ ಆಗುವಂತ ದೃಷ್ಟಿಯಲ್ಲಿ ಎಪಿಎಂಸಿ ಕೆಲಸ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಸೂಚನೆಯನ್ನ ನೀಡ್ತಾರೆ. ಆ ಸಂದರ್ಭದಲ್ಲಿ ಶಿವಾನಂದ ಪಾಟೀಲ್ರು ಹೋರಾಟಗಾರರ ಮುಂದೆ ಒಂದು ಬೇಸರವನ್ನ ವ್ಯಕ್ತಪಡಿಸ್ತಾರೆ. ಅಂದ್ರೆ kalaburagi APMC ವಿಚಾರದಲ್ಲಿ ಸಚಿವ priyank kharge ಅವರು ಇಂಟರ್ಫೇರ್ ಆಗಿದ್ದಾರೆ. ನಾನು ಈ ಹಿಂದೆನೆ ನಮ್ಮ ಅಧಿಕಾರಿಗಳಿಗೆ ಹೇಳಿದ್ದೆ, ಅಲ್ಲಿರುವಂತಹ ಕಮರ್ಷಿಯಲ್ ಶಾಪ್ಗಳನ್ನ ತೆರವು ಮಾಡೋದಕ್ಕೆ ಸೂಚನೆಯನ್ನ ಕೊಟ್ಟಿದ್ದೆ. ಆದ್ರೆ kalaburagi ಜಿಲ್ಲಾ ಉಸ್ತುವಾರಿ ಸಚಿವರು ಇಂಟರ್ಫೇರ್ ಆದ ನಂತರ ಅದು ತಡೆ ಬಿದ್ದಿರುವಂತದ್ದು. ಹಾಗಾಗಿ ಆ ಒಂದು ಕಮರ್ಷಿಯಲ್ ಶಾಪ್ಗಳನ್ನ ತೆರವು ಮಾಡೋಕ್ಕಾಗ್ತಾ ಇಲ್ಲ. ನೀವು ಇಲ್ಲಿಗೆ ಬರೋದು ಬೇಕಾಗಿರ್ಲಿಲ್ಲ, ನನ್ನ ಹತ್ರ ನೀವು ಅಲ್ಲೇ priyank kharge ಅವರ ಹತ್ರನೇ ಹೋಗಿ ಅನ್ನುವಂತ ಒಂದು ವಿಚಾರವನ್ನ ಅವರು ಸ್ಪಷ್ಟವಾಗಿರುವಂತದ್ದು. ಇಲ್ಲಿ ಬಹಳ ಗಮನಿಸಬೇಕಾದಂತ ಅಂಶ ಅಂದ್ರೆ ಎಪಿಎಂಸಿ ಸಚಿವರು ಕೃಷಿ ಮಾರುಕಟ್ಟೆ ಸಚಿವರೇ ಆಗಿರುವಂತ ಶಿವಾನಂದ ಪಾಟೀಲ್ರಿಗೆ ಒಂದು ಎಪಿಎಂಸಿಯಲ್ಲಿರುವಂತಹ ಕಮರ್ಷಿಯಲ್ ಶಾಪ್ಗಳನ್ನ ತೆರವು ಮಾಡಿ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕಾದಂತ ಕೆಲಸ ಮಾಡಬೇಕಾಗಿತ್ತು. ಆದ್ರೆ ಅದನ್ನ ಹೊರತುಪಡಿಸಿ ಸಚಿವ priyank kharge ಅವರು ಇಂಟರ್ಫಿಯರ್ ಆಗಿದ್ದಾರೆ ಅನ್ನುವಂತ ಮಾತನ್ನ ಹೇಳಿ ಬೇಸರವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಹಾಗಾದ್ರೆ ಇವರಿಗೆ ತಮ್ಮ ಇಲಾಖೆಯ ಮೇಲೆ ಹಿಡಿತ ಇಲ್ವಾ ಅನ್ನುವಂತ ಪ್ರಶ್ನೆ ಕೂಡ ಹುಟ್ಟುತ್ತೆ. ಯಾಕಂತಂದ್ರೆ ಅವ್ರು ಹೇಳಿರುವಂತೆ ನಮ್ಮ ಅಧಿಕಾರಿಗಳು ಎಲ್ಲರೂ ಕೂಡ ನಿಮಗೆ ಫುಲ್ ಸಪೋರ್ಟ್ ಮಾಡ್ತಾರೆ, ಆದ್ರೆ ಅವರು ಅಲ್ಲೇ ಸಚಿವ priyank kharge ಹತ್ರ ಹೋಗಿ ಅನ್ನುವಂತ ಮಾತನ್ನು ಕೂಡ ಹೇಳಿರುವಂತದ್ದು. ಮತ್ತೊಂದು ಕಡೆ ಈಗಾಗಲೇ ಒಂದಷ್ಟು ಜನ ಕಮರ್ಷಿಯಲ್ ಶಾಪ್ ಇರುವಂತವರು ಕೂಡ ನನ್ನ ಹತ್ರ ಬಂದಿರುವಂತದ್ದು, ಆದ್ರೆ ಅವರಿಗೆ ನಾನು ಯಾವುದೇ ರೀತಿಯಾದಂತಹ ಸೊಪ್ಪು ಹಾಕಿಲ್ಲ ಅನ್ನುವಂತ ಮಾತನ್ನ ಹೇಳಿರುವಂತದ್ದು.
Right,
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಖುದ್ದು ಸಚಿವ priyank kharge ಅವರು ಕೂಡ ಸ್ಪಷ್ಟನೆಯನ್ನ ಕೊಡಬೇಕಾಗುತ್ತೆ. ಅಂದ್ರೆ ಎಪಿಎಂಸಿಯಲ್ಲಿ ಕಮರ್ಷಿಯಲ್ ಶಾಪ್ಗಳಿಗೆ ಪ್ರೋತ್ಸಾಹ ಕೊಡೋದಕ್ಕೆ ಸಚಿವ priyank kharge ಮುಂದಾಗಿದ್ದಾರ ಅನ್ನುವಂಥದ್ರ ಬಗ್ಗೆ ಕೂಡ ಖುದ್ದು ಸಚಿವ priyank kharge ಕ್ಲಾರಿಫೈ ಮಾಡಬೇಕಾಗಿರುವಂತದ್ದು.
all right,
Srilakshmi.
thank you Om Prakash Munnur ಡೀಟೇಲ್ಸ್ಗಾಗಿ. ಇನ್ನು priyank kharge ವಿರುದ್ಧ Shivananda Patil ಬೇಸರ ವ್ಯಕ್ತಪಡಿಸಿದ್ದಾರೆ. ಹೋರಾಟಗಾರರ ಎದುರು ಸಚಿವರು ಅಸಮಾಧಾನ ತೋರಿಸಿದ್ದಾರೆ ಅಂತ ಪ್ರಿಯಾಂಕ್ ಮಧ್ಯಪ್ರವೇಶದಿಂದ ಸಮಸ್ಯೆ ಸೃಷ್ಟಿಯಾಯಿತು, ಇದರಲ್ಲಿ ನನ್ನ ಇಲಾಖೆಯ ಅಧಿಕಾರಿಗಳ ತಪ್ಪಿಲ್ಲ ಅಂತ ಎಪಿಎಂಸಿ ಸಚಿವ Shivananda Patil ಹೇಳಿಕೆ ಕೊಟ್ಟಿದ್ದಾರೆ. ನೀವು ನನ್ನ ಬಳಿ ಯಾಕೆ ಬರೋದಕ್ಕೆ ಹೋದ್ರಿ, ಸಚಿವ priyank kharge ಬಳಿ ಹೋಗಬಹುದಿತ್ತು ಅಂತ kalaburagi ಎಪಿಎಂಸಿಯಲ್ಲಿ ಶಾಪ್ಗಳ ವಿವಾದಕ್ಕೆ ಸಂಬಂಧಪಟ್ಟಂತೆ ಕಮರ್ಷಿಯಲ್ ಶಾಪ್ಗಳ ತೆರವಿಗೆ ವಿರೋಧ ವ್ಯಕ್ತಪಡಿಸ್ತಾ ಇದ್ರು. ವಿಜಯಪುರಕ್ಕೆ ಪಾದಯಾತ್ರೆ ಯಾಕೆ ಬಂದಿದ್ದೀರಿ, ಈ ಸಮಸ್ಯೆ ಕಲಬುರಗಿಯಲ್ಲೇ ಬಗೆಹರಿಸಿಕೊಳ್ಳಿ ಅಂತ Shivananda Patil ಹೇಳ್ತಾ ಇದ್ದಾರೆ.
ಏನಾಗಿದೆ, ಅವ್ರು ವ್ಯಾಪಾರಸ್ಥರು ಒಂದು ಟೀಮ್ ಮಾಡ್ಕೊಂಡು ಅವರು ಆವೇಶನಾಗೆ ಇದ್ರು. ನಾ ಅಂದೆ ಹಂಗ ಆಗುದಿಲ್ಲ, ನಾ ಕಾನೂನು ಪ್ರಕಾರ ಮಾಡ್ಬೇಕಾಗ್ತದೆ, ಇದು ಮಾಡಿ. ಅಲ್ಲಿ ಏನಾಗಿದೆ, ಅವ್ರು ವ್ಯಾಪಾರಸ್ಥರು ಒಂದು ಟೀಮ್ ಮಾಡ್ಕೊಂಡು ಅವರು ನಂಬಲ್ಲಿ ಬಂದು ಹಚ್ಕೊಂಡಿಲ್ಲ.
ಹೌದು ಸರ್.
ಅವರು ಭಾಳ ಭಾಳ ಒದ್ದಾಡಿದ್ಮೇಲೆ 2 ತಿಂಗಳು ಟೈಮ್ ಕೊಡ್ತೀನಿ ನೋಡಿ, ಇಸ್ಬಿಟ್ರಿ ಅಂತ ಅಷ್ಟೇ ಕೊಡ್ರಂದ್ರೆ 2 ತಿಂಗಳು ಮುಗಿದ್ಮೇಲೆ ಅಲ್ಲಿ ಹೋಗ್ಯಾರ.
ಹೌದೌದು, ಅಷ್ಟೇ ಸರ್.
ಅಷ್ಟೇ ಆಗಿದ್ ಇಷ್ಟೇ ಆಗ್ಯದ.
ಜರ್ಕಟ್ ಅವಾಗ ಏನಾದ್ರು ನೀವು ಸ್ವಲ್ಪ ಇದು ಮಾಡಿದ್ರೆ ಅವ್ರ ಪಾಪ ಸೆಕ್ರೆಟರಿ ಅವಾಗೇ ಖಾಲಿ ಮಾಡಿಸ್ತೀರಿ. ನಿಮ್ ಕೆಲಸ ನಮಗ್ ಇದು ಸರ್. ಆದ್ರೆ ಇಲ್ಲಿ ಬಂದ ಉದ್ದೇಶ ಇಷ್ಟು ದಿವ್ಸ ಕುಂತರು ಸರ್ ಗಮನ ಎಷ್ಟು ಯಾರು ಕೇಳವಲ್ರಲ್ಲಪ್ಪ ಅಂತ ಒಂದ್ರಿ.
ಇಲ್ಲ, ನನ್ ಗಮನಕ್ಕೆ ಬಂದಿಲ್ಲ. To be honest, ಅವನು ತಂದಿಲ್ಲ, ನಮ್ ಡೈರೆಕ್ಟರ್ ತಂದಿಲ್ಲ.
at least ಈ ನಮ್ಮ ಮನೆಗೆ ಬಂದು ಕುಂತಾರಂತ ನೀವು ಅವ್ರಿಗೇನ
ಹೇಳ್ಬೇಕಾಗಿತ್ತು ಬಿಡ್ರಿ, ನೀವು ಹೇಳ್ಬೇಕಾಗಿತ್ತಲ್ರಿ.
ತಾವ್ ಅವ್ರಿಗೇನ ಏನ್ರ ಒಂದ್ ಮಾತಾಡಿ ಅವ್ರ ಬಳಿ ಏನು ವಿಷಯ ಬರ್ತಾನ ತಿಳ್ಕೊಂಬಂತ ಮತ್ತೊಂದು ಏನಿಲ್ಲ.
ಈಗ ನಾ ಅಂತೂ ಮಾಡ್ತೀನಿ, ನೀವು ಪ್ರಯತ್ನ ಮಾಡ್ರಿ. ಒಂದು ರಿಟ್ ಹಾಕಿಸಿದ್ರೆ ಬಹಳ ಒಳ್ಳೇದು. ನಾವು ನಿಮ್ ಸಪೋರ್ಟಿಗೆ ಏನ್ ಡಾಕ್ಯುಮೆಂಟ್ಸ್ ಬೇಕು ನಾವು ಡಿಪಾರ್ಟ್ಮೆಂಟ್ ಇಂದ ಹಾಕ್ತೀವಿ.
ಆಯ್ತು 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 ಸರ್,
ಆವೇಶನಾಗೆ ಇದ್ರು. ನಾ ಅಂದೆ ಹಂಗ ಆಗುದಿಲ್ಲ, ನಾ ಕಾನೂನು ಪ್ರಕಾರ ಮಾಡ್ಬೇಕಾಗ್ತದೆ. ಇದು ಮಾಡಿ ಅಲ್ಲಿ ಏನಾಗ್ಯದ, ಅವ್ರು ವ್ಯಾಪಾರಸ್ಥರು ಒಂದು ಟೀಮ್ ಮಾಡ್ಕೊಂಡು ಅವರು.
ಹೌದು ಸರ್.
ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಓಂ ಪ್ರಕಾಶ್ ಮುನ್ನೂರ್ ಲೈವ್ ಕನೆಕ್ಟ್ ಆಗಿದ್ದಾರೆ. ಓಂ ಪ್ರಕಾಶ್, priyank kharge ವಿರುದ್ಧ ಶಿವಾನಂದ ಪಾಟೀಲ್ ಬೇಸರ ವ್ಯಕ್ತಪಡಿಸಿದ್ದಾರೆ ಅಂತ ಹೇಳುವಂತದ್ದು, ಏನೆಲ್ಲ ನಡೆದಿದೆ ಘಟನೆ? ಸಮಸ್ಯೆ ಸೃಷ್ಟಿಯಾಯಿತು ಪ್ರಿಯಾಂಕ್ ಮಧ್ಯಪ್ರವೇಶದಿಂದ ಅಂತ ಹೇಳಿದ್ದಾರೆ. ಯಾಕೆ ಸಮಸ್ಯೆ ಸೃಷ್ಟಿಯಾಯಿತು ಅಂತ ಎಪಿಎಂಸಿ ಸಚಿವ ಶಿವಾನಂದ ಪಾಟೀಲ್ ಅವರ ಹೇಳಿಕೆಯ ಮರ್ಮ ಏನು?
ಶ್ರೀಲಕ್ಷ್ಮಿ, kalaburagi ಎಪಿಎಂಸಿಯಲ್ಲಿ ಕಮರ್ಷಿಯಲ್ ಶಾಪ್ಗಳ ತೆರವಿಗಾಗಿ ಏನು ಅಲ್ಲಿರುವಂತಹ ಹೋರಾಟಗಾರರು ಸುಮಾರು 45ರಿಂದ 50 ದಿನಗಳವರೆಗೂ ಕೂಡ ಆ ಎಪಿಎಂಸಿಯ ಮುಂಭಾಗದಲ್ಲಿ ಹೋರಾಟವನ್ನ ನಡೆಸ್ತಾ ಇರ್ತಾರೆ. ಆದ್ರೆ ಹೋರಾಟಗಾರರಿಗೆ ಯಾವುದೇ ರೀತಿಯಾದಂತಹ ಒಂದು ಸ್ಪಂದನೆಯನ್ನ ಸಿಗೋದಿಲ್ಲ. ಹಾಗಾಗಿ ನೇರವಾಗಿ ಕೃಷಿ ಮಾರುಕಟ್ಟೆ ಸಚಿವರು, ಎಪಿಎಂಸಿ ಸಚಿವರಾಗಿದ್ದಂತ ಶಿವಾನಂದ ಪಾಟೀಲ್ ಅವರ ಗಮನಕ್ಕೆ ತರಬೇಕು ಅನ್ನುವಂತ ನಿಟ್ಟಿನಲ್ಲಿ ಹೋರಾಟಗಾರರು ಎಲ್ಲರೂ ಕೂಡ kalaburagi ಯಿಂದ ವಿಜಯಪುರದವರೆಗೂ ಕೂಡ ಪಾದಯಾತ್ರೆಯನ್ನ ಮಾಡಿ ಶಿವಾನಂದ ಪಾಟೀಲ್ರ ಮನೆ ಮುಂದೆ ಪ್ರತಿಭಟನೆಯನ್ನ ನಡೆಸಬೇಕು ಅನ್ನುವಂತ ನಿಟ್ಟಿನಲ್ಲಿ kalaburagi ಯಿಂದ ವಿಜಯಪುರಕ್ಕೆ ಪಾದಯಾತ್ರೆ ಮೂಲಕ ಪ್ರತಿಭಟನೆಯನ್ನ ನಡೆಸ್ಕೊಂತ ಹೇಳ್ತಾರೆ. ಯಾವಾಗ ಇವರು ಪಾದಯಾತ್ರೆ ಮೂಲಕ ಬರ್ತಾ ಇದ್ದಾರೆ ಅನ್ನುವಂತ ವಿಚಾರ ತಿಳಿದಂತ ಎಪಿಎಂಸಿ ಸಚಿವರಾದಂತ ಶಿವಾನಂದ ಪಾಟೀಲ್ರು ಎಲ್ಲರನ್ನ ಕೂಡ ವಿಜಯಪುರದ ಬಾಗೇವಾಡಿ ಬಳಿಯೇ ಅವರನ್ನ ಕರ್ಸ್ಕೊಳ್ತಾರೆ. ಅಂದ್ರೆ ಸಮಸ್ಯೆ ಏನಿದೆ ಅನ್ನೋದ್ರ ಬಗ್ಗೆ ಕೇಳೋದಕ್ಕೆ ಅಂತ ಹೇಳಿ ಕರ್ಸ್ಕೊಳ್ತಾರೆ. ಕರ್ಸ್ಕೊಂಡಂತ ಸಂದರ್ಭದಲ್ಲಿ ಇವರೆಲ್ಲರೂ ಕೂಡ ಅಂದ್ರೆ ಹೋರಾಟಗಾರರು ತಮ್ಮ ಬೇಡಿಕೆಯನ್ನ ಹೇಳಿರ್ತಾರೆ. kalaburagi ಎಪಿಎಂಸಿಯಲ್ಲಿರುವಂತಹ ಏನು ಕಮರ್ಷಿಯಲ್ ಶಾಪ್ಗಳನ್ನ ತೆರವು ಮಾಡಬೇಕು, ಅದು ರೈತರಿಗೆ ಅನುಕೂಲ ಆಗುವಂತ ದೃಷ್ಟಿಯಲ್ಲಿ ಎಪಿಎಂಸಿ ಕೆಲಸ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಸೂಚನೆಯನ್ನ ನೀಡ್ತಾರೆ. ಆ ಸಂದರ್ಭದಲ್ಲಿ ಶಿವಾನಂದ ಪಾಟೀಲ್ರು ಹೋರಾಟಗಾರರ ಮುಂದೆ ಒಂದು ಬೇಸರವನ್ನ ವ್ಯಕ್ತಪಡಿಸ್ತಾರೆ. ಅಂದ್ರೆ kalaburagi ಎಪಿಎಂಸಿ ವಿಚಾರದಲ್ಲಿ ಸಚಿವ priyank kharge ಅವರು ಇಂಟರ್ಫೇರ್ ಆಗಿದ್ದಾರೆ. ನಾನು ಈ ಹಿಂದೆನೆ ನಮ್ಮ ಅಧಿಕಾರಿಗಳಿಗೆ ಹೇಳಿದ್ದೆ, ಅಲ್ಲಿರುವಂತಹ ಕಮರ್ಷಿಯಲ್ ಶಾಪ್ಗಳನ್ನ ತೆರವು ಮಾಡೋದಕ್ಕೆ ಸೂಚನೆಯನ್ನ ಕೊಟ್ಟಿದ್ದೆ. ಆದ್ರೆ kalaburagi ಜಿಲ್ಲಾ ಉಸ್ತುವಾರಿ ಸಚಿವರು ಇಂಟರ್ಫೇರ್ ಆದ ನಂತರ ಅದು ತಡೆ ಬಿದ್ದಿರುವಂತದ್ದು. ಹಾಗಾಗಿ ಆ ಒಂದು ಕಮರ್ಷಿಯಲ್ ಶಾಪ್ಗಳನ್ನ ತೆರವು ಮಾಡೋಕ್ಕಾಗ್ತಾ ಇಲ್ಲ. ನೀವು ಇಲ್ಲಿಗೆ ಬರೋದು ಬೇಕಾಗಿರ್ಲಿಲ್ಲ, ನನ್ನ ಹತ್ರ ನೀವು ಅಲ್ಲೇ priyank kharge ಅವರ ಹತ್ರನೇ ಹೋಗಿ ಅನ್ನುವಂತ ಒಂದು ವಿಚಾರವನ್ನ ಅವರು ಸ್ಪಷ್ಟವಾಗಿರುವಂತದ್ದು. ಇಲ್ಲಿ ಬಹಳ ಗಮನಿಸಬೇಕಾದಂತ ಅಂಶ ಅಂದ್ರೆ ಎಪಿಎಂಸಿ ಸಚಿವರು ಕೃಷಿ ಮಾರುಕಟ್ಟೆ ಸಚಿವರೇ ಆಗಿರುವಂತ ಶಿವಾನಂದ ಪಾಟೀಲ್ರಿಗೆ ಒಂದು ಎಪಿಎಂಸಿಯಲ್ಲಿರುವಂತಹ ಕಮರ್ಷಿಯಲ್ ಶಾಪ್ಗಳನ್ನ ತೆರವು ಮಾಡಿ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕಾದಂತ ಕೆಲಸ ಮಾಡಬೇಕಾಗಿತ್ತು. ಆದ್ರೆ ಅದನ್ನ ಹೊರತುಪಡಿಸಿ ಸಚಿವ priyank kharge ಅವರು ಇಂಟರ್ಫಿಯರ್ ಆಗಿದ್ದಾರೆ ಅನ್ನುವಂತ ಮಾತನ್ನ ಹೇಳಿ ಬೇಸರವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಹಾಗಾದ್ರೆ ಇವರಿಗೆ ತಮ್ಮ ಇಲಾಖೆಯ ಮೇಲೆ ಹಿಡಿತ ಇಲ್ವಾ ಅನ್ನುವಂತ ಪ್ರಶ್ನೆ ಕೂಡ ಹುಟ್ಟುತ್ತೆ. ಯಾಕಂತಂದ್ರೆ ಅವ್ರು ಹೇಳಿರುವಂತೆ ನಮ್ಮ ಅಧಿಕಾರಿಗಳು ಎಲ್ಲರೂ ಕೂಡ ನಿಮ್ಗೆ ಫುಲ್ ಸಪೋರ್ಟ್ ಮಾಡ್ತಾರೆ, ಆದ್ರೆ ಅವರು ಅಲ್ಲೇ ಸಚಿವ priyank kharge ಹತ್ರ ಹೋಗಿ ಅನ್ನುವಂತ ಮಾತನ್ನು ಕೂಡ ಹೇಳಿರುವಂತದ್ದು. ಮತ್ತೊಂದು ಕಡೆ ಈಗಾಗಲೇ ಒಂದಷ್ಟು ಜನ ಕಮರ್ಷಿಯಲ್ ಶಾಪ್ ಇರುವಂತವರು ಕೂಡ ನನ್ನ ಹತ್ರ ಬಂದಿರುವಂತದ್ದು, ಆದ್ರೆ ಅವರಿಗೆ ನಾನು ಯಾವುದೇ ರೀತಿಯಾದಂತಹ ಸೊಪ್ಪು ಹಾಕಿಲ್ಲ ಅನ್ನುವಂತ ಮಾತನ್ನ ಹೇಳಿರುವಂತದ್ದು.
Right,
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಖುದ್ದು ಸಚಿವ priyank kharge ಅವರು ಕೂಡ ಸ್ಪಷ್ಟನೆಯನ್ನ ಕೊಡಬೇಕಾಗುತ್ತೆ. ಅಂದ್ರೆ APMCಯಲ್ಲಿ ಕಮರ್ಷಿಯಲ್ ಶಾಪ್ಗಳಿಗೆ ಪ್ರೋತ್ಸಾಹ ಕೊಡೋದಕ್ಕೆ ಸಚಿವ priyank kharge ಮುಂದಾಗಿದ್ದಾರ ಅನ್ನುವಂಥದ್ರ ಬಗ್ಗೆ ಕೂಡ ಖುದ್ದು ಸಚಿವ priyank kharge clarify ಮಾಡಬೇಕಾಗಿರುವಂತದ್ದು.
all right,
Srilakshmi.
thank you Om Prakash Munnur ಡೀಟೇಲ್ಸ್ಗಾಗಿ.